ಆಕಾಶವಾಣಿ ಪ್ರದೇಶ ಸಮಾಚಾರ ಓದುತ್ತಿರುವವರು ಹರ್ಷವರ್ಧನ್ ಶೀಲ್ವಂತ್. ಸ್ವಚ್ಛ ಭಾರತ ಅಭಿಯಾನದ ಎರಡನೇ ಆವೃತ್ತಿಯ ಅಂಗವಾಗಿ ಬಳ್ಳಾರಿ ಮಹಾನಗರ ಪಾಲಿಕೆ ಇಂದು ಬೆಳಗ್ಗೆ 6 ಕಿಲೋಮೀಟರ್ ಉದ್ದದ ಜನಜಾಗೃತಿ ಓಟ ಆಯೋಜಿಸಿತ್ತು. ಮುನ್ಸಿಪಲ್ ಹೈಸ್ಕೂಲ್ ಮೈದಾನದಲ್ಲಿ ಸ್ವಚ್ಛತಾ ಓಟಕ್ಕೆ ಜಿಲ್ಲಾಧಿಕಾರಿ K Nagendra Prasad, mayor P Gadeppa, ಪಾಲಿಕೆ ಆಯುಕ್ತ ಪಿಎಸ್ ಮಂಜುನಾಥ್ ಹಾಗೂ ಪಾಲಿಕೆ ಸದಸ್ಯರು ಸ್ವಚ್ಛ ಬಳ್ಳಾರಿ ಆಂದೋಲನಕ್ಕೆ ಸಹಿ ಮಾಡಿ ಓಟಕ್ಕೆ ಹಸಿರು ಧ್ವಜ ತೋರಿದರು. ಜಿಲ್ಲಾಧಿಕಾರಿ ಕೆ ನಾಗೇಂದ್ರ ಪ್ರಸಾದ್ ಮಾತನಾಡಿ, ಸ್ವಚ್ಛ ಭಾರತ ಮಿಷನ್ ಯೋಜನೆ ಅಡಿ ಬಯಲು ಶೌಚಮುಕ್ತ ವೈಜ್ಞಾನಿಕ ಘನತ್ಯಾಜ್ಯ ವಿಲೇವಾರಿ ಮತ್ತು ಸಂಸ್ಕರಣೆಗೆ ಜಿಲ್ಲೆಯಲ್ಲಿ ಆದ್ಯತೆ ನೀಡಲಾಗಿದೆ ಎಂದರು.
ಸ್ವಚ್ಛ ಭಾರತ್ ಮಿಷನ್ ಜಾರಿಯಾದಾಗ ಸ್ವಚ್ಛ ಭಾರತ್ ಮಿಷನ್ 1 ನಲ್ಲಿ ನಾವೆಲ್ಲ ODF free, open defecation free, ಅದು ನಮ್ಮ ಗುರಿಯಾಗಿತ್ತು, ಬಹಿರ್ದೆಸೆ ಮುಕ್ತ ಭಾರತ. ಎರಡನೇ ಹಂತ ನಾವು ತಲುಪಿದ್ದೇವೆ. ಇದರಲ್ಲಿ ಸುಸ್ಥಿರತೆ ಬಗ್ಗೆ ನಾವು ಹೇಳ್ತಾ ಇದ್ದೇವೆ. ವಿಜುವಲ್ ಕ್ಲೆನ್ಲಿನೆಸ್ ಮಾತ್ರ ಅಲ್ಲ, ಘನತ್ಯಾಜ್ಯ ಇರಬಹುದು, ದ್ರವ ತ್ಯಾಜ್ಯ ಇರಬಹುದು, ಸೈಂಟಿಫಿಕ್ ಆಗಿ ನಾವು ಹೇಗೆ ಸಂಸ್ಕರಣೆ ಮಾಡ್ತೀವಿ ಅನ್ನೋದು ಈ ಗುರಿಯನ್ನ ತಲುಪೋದ್ರಲ್ಲಿ ನಮಗೆ ಸಹಕಾರಿಯಾಗಲಿದೆ. ಆ ಆಂದೋಲನದಲ್ಲಿ ತಮ್ಮದು ಎಲ್ಲ ಸಹಕಾರ ಬೇಕು. ನಾವೆಲ್ಲರೂ ಸೇರಿ ಒಂದು ಸ್ವಚ್ಛ ಭಾರತದ ಗುರಿಯನ್ನು ಈಡೇರಿಸೋಣ.
ಬಳ್ಳಾರಿ ತಾಲೂಕು ಕುಡುತಿನಿಯ ಆನಂದ್ ಸ್ವಚ್ಛ ಭಾರತ ಅಭಿಯಾನದ ಎರಡನೇ ಆವೃತ್ತಿಯ ಜನಜಾಗೃತಿ ಓಟದಲ್ಲಿ ಪ್ರಥಮ ಸ್ಥಾನ ಪಡೆದರು. ಇನ್ನೋರ್ವ ಪದಕ ಪುರಸ್ಕೃತ ವೀರೇಶ್ ಪ್ರದೇಶ ಸಮಾಚಾರಕ್ಕಾಗಿ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದಾರೆ.
ನಮ್ಮ ಬಳ್ಳಾರಿ ಸ್ವಚ್ಛ ಬಳ್ಳಾರಿ ಅಂತಕ್ಕಂಥದ್ದು, ಈ ಸ್ವಚ್ಛ ಭಾರತ ಅಂತಕ್ಕಂಥ ಕಾನ್ಸೆಪ್ಟ್ ನರೇಂದ್ರ ಮೋದಿ ಅವರ ಕಡೆಯಿಂದ ಬಂದಿರುತ್ತೆ. ಆದ್ರೆ ಭಾರತ ಅಂದ್ರೆ ಎಲ್ಲಾ ಹಳ್ಳಿಗಳು, ಎಲ್ಲಾ ಜಿಲ್ಲೆಗಳು ಸೇರಿದಾಗ ಮಾತ್ರ ಭಾರತ ಆಗುತ್ತೆ. ಹಾಗಾಗಿ ನಮ್ಮ ಬಳ್ಳಾರಿಯನ್ನು ನಾವು ಸ್ವಚ್ಛವಾಗಿ ಇಟ್ಕೊಳ್ಳೋಣ, ನಮ್ಮ ಆರೋಗ್ಯ ನಾವೇ ಕಾಪಾಡಿಕೊಳ್ಳೋಣ. ನಾವು ಕೊಡಬೇಕಾಗಿರ್ತಕ್ಕಂಥದ್ದು ಸ್ವಚ್ಛವಾದಂತಹ ವಾತಾವರಣ. ನಮ್ಮ ಮುಂದೆ ಪೀಳಿಗೆ ಕೂಡ ಉತ್ತಮವಾದಂತಹ ವಾತಾವರಣ ಕೊಟ್ಟಾಗ ಮಾತ್ರ ಅವರಲ್ಲಿ ಉತ್ತಮವಾದಂತಹ ಜೀವನ ಕಲ್ಪಿಸ್ಕೊಳ್ಳೋಕೆ ಸಾಧ್ಯವಾಗುತ್ತೆ.
ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ 1000 ದಿನಗಳ ಆಡಳಿತವನ್ನು ಪೂರ್ಣಗೊಳಿಸಿದ ಹಿನ್ನೆಲೆ ಹಾವೇರಿಯ ಅಜ್ಜಯ್ಯನಗುಡಿ ಆವರಣದ ಮೈದಾನದಲ್ಲಿ ಈ ಬೆಳಗ್ಗೆ ಸಾಧನಾ ಸಮಾವೇಶ ಆಯೋಜಿಸಿದೆ. ರಾಜ್ಯದ 1 ಲಕ್ಷ ಜನರಿಗೆ ಭೂ ಗ್ಯಾರಂಟಿ ಯೋಜನೆಯ ಹಕ್ಕುಪತ್ರ ವಿತರಿಸಲು ಕಂದಾಯ ಇಲಾಖೆ ಸಿದ್ಧತೆ ಕೈಗೊಂಡಿದೆ. 2,76,000 ಚದರಡಿ ವಿಸ್ತೀರ್ಣದ ವೇದಿಕೆ ನಿರ್ಮಿಸಲಾಗಿದೆ. 70,000 ಜನರಿಗೆ ಆಸನ ವ್ಯವಸ್ಥೆ ಹಾಗೂ 1.5 ಲಕ್ಷ ಜನರಿಗೆ ಊಟದ ವ್ಯವಸ್ಥೆ ಮಾಡಲಾಗಿದೆ. ಸಮಾವೇಶದ ಭದ್ರತೆಗಾಗಿ ಹಾವೇರಿ, ಶಿವಮೊಗ್ಗ, ಚಿತ್ರದುರ್ಗ, ಮಂಗಳೂರು, ಬೆಂಗಳೂರು ಹಾಗೂ ಬೆಳಗಾವಿ ಜಿಲ್ಲೆ ಪೊಲೀಸರನ್ನು ನಿಯೋಜಿಸಲಾಗಿದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಕರ್ನಾಟಕ ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಹಾಗೂ ರಫ್ತು ನಿಗಮ ನಿಯಮಿತ ಕೆಪೆಕ್ ಸಂಸ್ಥೆ ಕೃಷಿ ಹಾಗೂ ತೋಟಗಾರಿಕೆ ಇಲಾಖೆ ಸಹಯೋಗದಲ್ಲಿ ಚಿಕ್ಕಮಗಳೂರು ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ 17ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಕಾಳುಮೆಣಸು, ಸಂಬಾರು ಪದಾರ್ಥಗಳ ಸಂಸ್ಕರಣೆ, ಮೌಲ್ಯವರ್ಧನೆ ಹಾಗೂ ರಫ್ತು ಕುರಿತ ತರಬೇತಿ ಕಾರ್ಯಾಗಾರ ಆಯೋಜಿಸಿದೆ. ಸಂಬಾರು ಬೆಳೆಗಾರರು, ಸಂಬಾರು ಪದಾರ್ಥಗಳ ಉದ್ದಿಮೆದಾರರು ಪಾಲ್ಗೊಳ್ಳುವಂತೆ ಕೆಪೆಕ್ ವ್ಯವಸ್ಥಾಪಕ ನಿರ್ದೇಶಕರು ಕೋರಿದ್ದಾರೆ.
ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕು ಅಮರಗೋಳದ ಕೃಷಿ ಉತ್ಪನ್ನ ಹುಟ್ಟುವಳಿ ಮಾರಾಟ ಕೇಂದ್ರ ಎಪಿಎಂಸಿಯಲ್ಲಿ ಕಳೆದ ಒಂದು ತಿಂಗಳಿನಿಂದ ಒಣ ಮೆಣಸಿನಕಾಯಿ ಮಾರಾಟ ಭರದಿಂದ ಸಾಗಿದೆ. ಕಳೆದ 7ನೇ ತಾರೀಖಿನ ಟೆಂಡರ್ ಪ್ರಕ್ರಿಯೆಯಲ್ಲಿ ಒಂದೇ ದಿನ 29 ಕೋಟಿ 39 ಲಕ್ಷ ರೂಪಾಯಿಗೂ ಹೆಚ್ಚು ಒಣ ಮೆಣಸಿನಕಾಯಿ ಮಾರಾಟ ನಡೆದಿದೆ. ರಾಯಚೂರು, ಲಿಂಗಸೂರು, ಬಳ್ಳಾರಿ, ಗುಂಟೂರು, ವಿಜಯಪುರ, ಬಾಗಲಕೋಟೆ, ಗದಗ್, ಹಾವೇರಿ, ಲಕ್ಷ್ಮೇಶ್ವರ ಹಾಗೂ ಬ್ಯಾಡಗಿ ಮತ್ತು ಕುಂದಗೋಳ ತಾಲೂಕಿನ ರೈತರು ತಮ್ಮ ಒಣ ಮೆಣಸಿನಕಾಯಿ ಬೆಳೆಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ಮಾರಾಟಕ್ಕೆ ತಂದಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯಾದ್ಯಂತ ಇಂದು ಮತ್ತು ನಾಳೆ ತೀವ್ರ ಬಿಸಿಗಾಳಿ ಬೀಸುವ ವಾತಾವರಣವಿರಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಸಾರ್ವಜನಿಕರು ಮುನ್ನೆಚ್ಚರಿಕೆ ವಹಿಸುವಂತೆ ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ತಿಳಿಸಿದ್ದಾರೆ. ಜಿಲ್ಲಾ ವಿಪತ್ತು ನಿರ್ವಹಣಾ ಘಟಕ ಸಾರ್ವಜನಿಕರ ಆರೋಗ್ಯದ ಹಿತದೃಷ್ಟಿಯಿಂದ ಮುನ್ನೆಚ್ಚರಿಕೆ ಕ್ರಮಗಳನ್ನು ಜಾರಿಗೊಳಿಸಿದೆ. ಸಾಕಷ್ಟು ನೀರು ಕುಡಿಯುವಂತೆ, ORS ಪಾನಕ, ನಿಂಬೆ ನೀರು, ಮಜ್ಜಿಗೆ, ಎಳೆನೀರು ಮುಂತಾದ ದ್ರವ ಪದಾರ್ಥಗಳನ್ನು ಹೆಚ್ಚು ಸೇವಿಸುವಂತೆ, ಮಧ್ಯಾಹ್ನ 12ರಿಂದ 4 ಗಂಟೆಯವರೆಗೆ ಹೊರಗಡೆ ಹೋಗುವುದನ್ನು ವರ್ಜಿಸುವಂತೆ ಮನವಿ ಮಾಡಿದೆ. ಉತ್ತರ ಕನ್ನಡ ಜಿಲ್ಲೆಯ ರಂಗಕರ್ಮಿ ರೇಣುಕಾ ಸಿದ್ದಿ ಹಾಗೂ ಧಾರವಾಡದ ಅಂಬಿಕಾ ಮಾಲಿ ಸೇರಿದಂತೆ 15 ಜನ ಕಲಾವಿದರು ನಾಟಕ ರಚನೆ ಕಮ್ಮಟಕ್ಕೆ ತಾತ್ಕಾಲಿಕವಾಗಿ ಆಯ್ಕೆಯಾಗಿದ್ದಾರೆ. ಶಿವಮೊಗ್ಗ ರಂಗಾಯಣದ ಆಡಳಿತಾಧಿಕಾರಿ ಎಸಿ ಶೈಲಜಾ ಮಾಹಿತಿ ನೀಡಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತ ಬೋಳವಾರು ಮೊಹಮ್ಮದ್ ಕುಂಞ ಅವರ ಸ್ವಾತಂತ್ರ್ಯ ಓಟ ಕಾದಂಬರಿಯನ್ನು ನಾಟಕವಾಗಿ ರೂಪಾಂತರಿಸಿ ರಾಜ್ಯಾದ್ಯಂತ ಪ್ರದರ್ಶಿಸುವ ಯೋಜನೆ ಅಡಿ ಕಲಾವಿದರ ತಾತ್ಕಾಲಿಕ ಆಯ್ಕೆ ಪಟ್ಟಿ ಬಿಡುಗಡೆ ಮಾಡಲಾಗಿದೆ ಎಂದರು. ಯಕ್ಷಗಾನ ಕಲೆ ಪ್ರಪಂಚದ ಶ್ರೀಮಂತ ಕಲೆಯಾಗಿ ಗುರುತಿಸಿಕೊಂಡಿದೆ ಎಂದು ಖ್ಯಾತ ಯಕ್ಷಗಾನ ಭಾಗವತ ಪಟ್ಲ ಸತೀಶ್ ಶೆಟ್ಟಿ ಹೇಳಿದ್ದಾರೆ. ತುಮಕೂರು ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕ ನಿತ್ಯಾನಂದ್ ಶೆಟ್ಟಿಯವರ ಅಳವು ಅರಿಯದ ಭಾಷೆ ಕೃತಿಯನ್ನು ಮಂಗಳೂರಿನಲ್ಲಿ ಬಿಡುಗಡೆ ಮಾಡಿ ಅವರು ಮಾತನಾಡಿದರು. ಇಲ್ಲಿಗೆ ಪ್ರದೇಶ ಸಮಾಚಾರ ಮುಕ್ತಾಯವಾಯಿತು. ನಮ್ಮ ಮುಂದಿನ ರಾಷ್ಟ್ರೀಯ ವಾರ್ತಾ ಪ್ರಸಾರ ಮಧ್ಯಾಹ್ನ 1:10ಕ್ಕೆ.